ಸುಲ್ತಾನ್ಪುರ ಕೆವಿಜಿ ಬ್ಯಾಂಕ್ ನಕಲಿ ಬಂಗಾರದ ಸುದ್ದಿ ತಪ್ಪೊಪ್ಪಿಕೊಂಡ ಮಹಿಳೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದಲ್ಲಿ ಕಳೆದ ದಿನಗಳ ಹಿಂದಷ್ಟೇ ಅವರ್ಗೋಳ್ ಗ್ರಾಮದ ರೇಖಾ ಮಂಗ್ಲೆ ಎಂಬ ಮಹಿಳೆಯು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ 15 ಗ್ರಾಮ ಚಿನ್ನವನ್ನ ಅಡವಿಟ್ಟು 40,000 ರೂಪಾಯಿ ಹಣ ಪಡೆದಿದ್ರು.
ಇಲ್ಲಿ ಏನು ನಾವು ಲೋನ್ ಕೊಡ್ತೇವೆ, ಹಿಂಗೆ ಒಂದು ಕಸ್ಟಮರ್ ಮಾಡಿದ್ರಿಂದ ಈ ಮೂರು ಸುತ್ತ ಅಂದ್ರೆ ಸುತ್ತಮುತ್ತ ಊರಲ್ಲಿ ಒಳ್ಳೆ ಕಸ್ಟಮರ್ ಇರ್ತಾರೆ. ಅವ್ರ ಕಸ್ಟಮರ್ ಟ್ರಾನ್ಸಾಕ್ಷನ್ ಚಲೋ ಇರುತ್ತೆ, ಕಸ್ಟಮರ್ ವ್ಯವಹಾರ ಎಲ್ಲ.
ಆದರೆ ಮೊನ್ನೆ ತಾನೇ ಅಷ್ಟೇ ಚಿನ್ನವನ್ನ ಬಿಡುಗಡೆ ಮಾಡಿಕೊಂಡು ಬ್ಯಾಂಕಿನ ನಿಯಮದಂತೆ ಚಿನ್ನವನ್ನ ಮರಳಿ ಕೊಟ್ಟಿದ್ದಾರೆ. ಆದರೆ ಆ ಮಹಿಳೆ ನನಗೆ ಕೊಟ್ಟ ಚಿನ್ನ ನಕಲಿ ಎಂದು 4 ದಿನ ಬಿಟ್ಟು ಬ್ಯಾಂಕಿಗೆ ಬಂದು ತಂಟೆ ಮಾಡಿದ್ರು. ಆದ್ರೆ ಅಷ್ಟಕ್ಕೆ ಮುಗಿಸದೆ ನಮ್ಮ ಸುದ್ದಿವಾಹಿನಿಯ ಮೂಲಕ ಕೆವಿಜಿ ಬ್ಯಾಂಕ್ ಸಿಬ್ಬಂದಿ ನಮಗೆ ಚಿನ್ನವನ್ನ ನಕಲಿ ಕೊಟ್ಟಿದ್ದಾರೆ ಎಂದು ಮಾಧ್ಯಮಗಳ ಮುಂದೆ ಆರೋಪ ಮಾಡಿದ್ರು. ಆದರೆ ಕೆವಿಜಿ ಬ್ಯಾಂಕ್ನ ಮೇಲಾಧಿಕಾರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಿ ಸಂಪೂರ್ಣ ತಪಾಸಣೆ ಮಾಡಿ ಸಿಸಿಟಿವಿ ಫುಟೇಜ್ನಲ್ಲಿ ಚೆಕ್ ಮಾಡಿ ನೋಡಿದಾಗ ಕೆವಿಜಿ ಬ್ಯಾಂಕ್ನವರು ಕೊಟ್ಟಿದ್ದು ಅಸಲಿ ಬಂಗಾರವಿದೆ ಎಂದು ಗೊತ್ತಾದ ಬಳಿಕ ಮಹಿಳೆ ತಪ್ಪೊಪ್ಪಿಕೊಂಡು ಕ್ಷಮಾಪತ್ರ ಕೂಡ ಸಲ್ಲಿಸಿದ್ದಾರೆ ಎಂದು ಕೆವಿಜಿ ಬ್ಯಾಂಕ್ ಮ್ಯಾನೇಜರ್ ಮಾಧ್ಯಮದ ಮುಂದೆ ಮಾತನಾಡಿದರು. ಕೆವಿಜಿ ಬ್ಯಾಂಕ್ ಮೇಲೆ ಮಾಡಿದ ಆರೋಪ ಸಂಪೂರ್ಣ ಸುಳ್ಳೆಂದು ಹಿರಿಯರು, ಅಲ್ಲಿರುವ ಗ್ರಾಮದ ಮುಖಂಡರು ಇದನ್ನ ಸರಿಯಾಗಿ ನೋಡಿ ಮಹಿಳೆಗೆ ತಾಕೀತು ಮಾಡಿದ್ದಾರೆ. ಗ್ರಾಹಕರು ಹೆದರುವ ಅವಶ್ಯಕತೆ ಇಲ್ಲ ಎಂದು ಮಾಧ್ಯಮದ ಮುಂದೆ ಹೇಳಿಕೆ ನೀಡಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ಉದ್ದೇಶ ಐತೆ ಸರ್. ಈಗ ಇಲ್ಲಿ ಏನು ನಾವು ಲೋನ್ ಕೊಡ್ತೇವೆ, ಹಿಂಗೆ ಒಂದು ಕಸ್ಟಮರ್ ಮಾಡಿದ್ರಿಂದ ಈ ಮೂರು ಸುತ್ತ ಅಂದ್ರೆ ಸುತ್ತಮುತ್ತಲ ಊರಲ್ಲಿರೋ ಒಳ್ಳೆ ಕಸ್ಟಮರ್ ಇರ್ತಾರೆ. ಅವ್ರ ಕಸ್ಟಮರ್ ಟ್ರಾನ್ಸಾಕ್ಷನ್ ಚಲೋ ಇರುತ್ತೆ, ಕಸ್ಟಮರ್ ವ್ಯವಹಾರ ಎಲ್ಲ ಚಲೋ ಇರುತ್ತೆ. ಹಿಂಗೆ ಒಂದು ಕಸ್ಟಮರ್ ಮಾಡೋದ್ರಿಂದ ಒಳ್ಳೆ ಕಸ್ಟಮರ್ಗಳು ಈ ಅವಕಾಶದಿಂದ ವಂಚಿತರಾಗ್ತಾರೆ. ಗೋಲ್ಡ್ ಲೋನ್ ಭಾಳ ಇದಿದೆ, ಕಡಿಮೆ ಬಡ್ಡಿ ದರದಲ್ಲಿ ನಮ್ಮ ಬ್ಯಾಂಕ್ದಾಗ ಇದನ್ನ ಗೋಲ್ಡ್ ಲೋನ್ ಕೊಡ್ತಾ ಇದ್ದಾರೆ. ಸೊ ಹಿಂಗೆ ಒಂದು ಕಸ್ಟಮರ್ ಮಾಡೋದ್ರಿಂದ ಒಳ್ಳೆ ಕಸ್ಟಮರ್ ಮಿಸ್ ಆಗ್ತಾರೆ. ನನ್ನ ಪದ್ಧತಿ ತೋರಿಸ್ರಿ, ಇಲ್ಲಾಂದ್ರೆ ಇದನ್ನ ಮಾಡ್ರಿ, ಅದಕ್ಕೆ ಆಕ್ಷನ್ ತಗೊಳಕ್ ಎಲ್ಲ ಇದೆ. ಬಟ್ ಇನ್ನು ಒಮ್ಮೆ ಹೇಳಿದೆ ಅನೌನ್ಸ್ ಮಾಡಿಬಿಟ್ರೆ ಬ್ಯಾಂಕಿನ ಮೇಲೆ ಕೆಟ್ಟ ಹೆಸರು ಬರ್ತೈತಿ, ಮಂದಿ ನಂಬಿಕೆ ಕಳ್ಕೊತಾರೆ. ಅದು ಈ ಒಪ್ಪಿಗೆ ಕೊಟ್ಟಾದ್ಮೇಲೆ ಈ ಮಂದಿಗೆ ಮತ್ತೆ ಇದಾಗಿದೆ. ಸೊ ಈ ಥರ.
ಎಲ್ಲ CCTV ಕ್ಯಾಮ್ರಲ್ಲಿ ಎಲ್ಲ ಇದೆ. ಪ್ಯಾಕ್ ಮಾಡಿದ್ದು ಅವ್ರ ಮುಂದೆ ಓಪನ್ ಮಾಡಿ ಕೊಟ್ಟಿದ್ದು ಎಲ್ಲ ವಿಡಿಯೋ ಇದೆ.
ಸರ್, ಲಾಕರ್ ಚಾವಿ ಎರಡು ಇರ್ತಾವೆ ಸರ್, ಒಂದು ಕಸ್ಟಮರ್ ಕಡೆ ಒಂದು ಕೊಟ್ಟಿರ್ತಾರೆ ಸರ್.
ಹಾಂ, ಹೌದು.
ಇಲ್ಲ.
ಲಾಕರ್ ಇರಂಗಿಲ್ಲ ನಮ್ಮಲ್ಲಿ, ಲಾಕರ್ ಇಲ್ಲ ಸರ್.
ಲಾಕರ್ ಏನಿಲ್ಲ.
ಈಗ ನಮ್ಮಲ್ಲಿ ಏನಿದೆ ಅಲ್ಲ ಅಂದ್ರೆ ಎರಡು ಜನ ಆಪ್ರೇಟ್ ಮಾಡ್ಬೋದು.
ಹ್ಞೂ.
ಇವರು ಸರ್ ಒಬ್ಬರ, ನಾ ಕಸ್ಟಡಿನ ಆಗ್ತೀನಿ ರೀ, ಇವ್ರು ಜಾಯಿಂಟ್ ಕಸ್ಟಡಿ ಅಂತ ಆಗ್ತಾರೆ.
ಹ್ಞೂ.
ಇಬ್ಬರು ಕೂಡಿನೂ ಆಪ್ರೇಟ್ ಮಾಡ್ಬೇಕಾಗುತ್ತೆ ಸರ್.
ಬಂಗಾರವನ್ನು ಕೊಡ್ಬೇಕಾದ್ರೆ ಕಸ್ಟಮರ್ ಬಂದಿರ್ತಾರೆ.
ಬಂಗಾರ ಕೊಡಬೇಕಾದ್ರೆ ಇಬ್ಬರು ಹೋಗಿ ಅಲ್ಲಿ ತೆಗಿಬೇಕು. ಹಾಂ, ಕಸ್ಟಮರ್ ಹೊರಗೆ ಇರ್ತಾರೆ ಅವ್ರು.
ಹಾಂ.
ಅವ್ರು ಅಲ್ಲಿ ಹೋಗಿ ಹೊರಗೆ ನಾವು ಇವ್ರ ಲಾಕರ್ ಇರ್ತೈತಲ್ಲ, ಇಬ್ಬರು ಚಾವಿ ಕೂಡಿಸಿ ಇಬ್ಬರು ಹೋಗಿ ಅಲ್ಲಿ ಓಪನ್ ಮಾಡಿ ಹೊರಗೆ ಹೋಗಿ ತೆಗಿಬೇಕು.
18/11/22ರಂದು ನಾವು ಬ್ಯಾಂಕಲ್ಲಿ ಬಂಗಾರವನ್ನು ಇಟ್ಟು ಸಾಲವನ್ನು ತೆಗೆದಿದ್ದು. ಮತ್ತು ಈಗ ಮತ್ತು 5/9/2023ರಾಗ ನಾವು ತಕೊಂಡು ಹೋಗಿದ್ದು ಬಂಗಾರ. ಅದು ಬಂಗಾರ ತಕೊಂಡು ಹೋಗಿ ನಾವು ಆರೋಪ ಮಾಡಿದ್ದು, ಅಸಲಿ ಬಂಗಾರ ಅಲ್ಲ ಅಂತ ನಾವು ಆರೋಪ ಮಾಡಿದ್ದು. ಈಗ ನಮ್ಮ ತಪ್ಪನ್ನು ನಾವು ಒಪ್ಪಿಕೊಂಡೆವು. ನಮ್ಮಲ್ಲಿ ಅಸಲಿ ಬಂಗಾರ ಇದೆ, ನಮ್ಮಲ್ಲಿ ತಪ್ಪಿದೆ.
ಪಾರ್ಟಿ ಹೆಸರು? ನಮ್ಮ ತಂದೆ ಹೆಸರು ಹೇಳಿ.
ನಮ್ಮ ತಂದೆ ಹೆಸರು ರಾಮಪ್ಪ ಮೌರ್ಯ. ಅವರಿಗೂ ಏನೂ ತಿಳಿಯುತ್ತಿಲ್ಲ. ಅದರಿಂದ ನಾನು ಕೇಳಲಿಕ್ಕೆ ಬಂದಿದ್ದೆ. ಆದರೆ ಇದು ಸರಿ ಹೋಯಿತು ಸಮಸ್ಯೆ, ಸರಿ ನಾವು ಇಲ್ಲಿ ಮುಗಿಸಿದ್ದೆ.
Audio Jungle.